ಹಾಯ್ ಎಲ್ಲರಿಗೂ ನಮಸ್ಕಾರ ರೀ. Welcome back to my channel M K Savideepu ಚಾನಲ್ಗೆ ಎಲ್ಲರಿಗೂ ಕೂಡ welcome. ನೋಡ್ರಿ, ನಮ್ಮನೆ ಬೀಗರು ಬೀಜರು ಬರಕ್ ಶುರು ಆಗ್ಯಾರ. ಈಕಿ ನಮ್ಮ ತಂಗಿರಿ ಕೆಂಪಗಜ್ರಿ.
ಹಾಯ್ ಫ್ರೆಂಡ್ಸ್, ನೋಡ್ರಿ ನಾನು ಸುಡ್ಗಿ ಬಿಚ್ಚಾಕತ್ತೀನಿ.
ಹ್ಮ್ ಹ್ಮ್ ಹ್ಮ್
ಥಂಡಿ ಹೋಗೈತಿ ಸದ್ದ. ಕಸ ಹುಡುಗಿ ಮನಿ ಒರ್ಸ್ಬೇಕಂತ್ರಿ. ಇಷ್ಟು ದೊಡ್ಡ ದೊಡ್ಡವ್ರ ಅದಾರ ನನಕಿನ್ನ, ಎಲ್ಲ ವಯಸ್ಸಿನ ದೊಡ್ಡವ್ರ ಅದಾರ.
ಎಲ್ಲ ನಮ್ಮ ತಂಗಿನ ಮಾಡ್ತಾಳ್ರಿ.
ಹ್ಞೂ, ಸಣ್ಣಕ್ಕೆ ಅದಾಳ, ಮಾಡಿಸ್ಬಾರ್ದು ಹಚ್ಚಬಾರ್ದು ಅನ್ನೋದು ಜರಾರ ಬುದ್ಧಿ ಇಲ್ರಿ.
ಏ ಹಾ
ದೊಡ್ಡ ಮನುಷ್ಯದವ್ರಿಗೆ ಇರ್ತಿರ ಅದು, ಯಾರಿಗೇನಿಲ್ಲ.
ಹೌದೌದು, ಎಲ್ಲ ಬಿಲ್ಡಪ್ ರಾಡಿ ನಮ್ಮ ಪಪ್ಪನ ಮಗಳ್ರಿ ಈಕಿ.
ಎಲ್ಲರೂ ನಾ ಸಣ್ಣ ವಯಸ್ಸಿನ ನಾ ಸಣ್ಣ ಅಂತ ಎಲ್ಲರಿಗಿನ್ನ ಸಣ್ಣಕ್ಕೆ ನಾನು ಎಲ್ಲರಿಗೂ ಕ್ಲಾರಿಟಿ ಕೊಡ್ಬೇಕು. ಆಕೆ ನಮ್ಮ ಮನೆ ಮುಂದೆ ಕ್ಯಾಂಪ್ ಇದ ಯು ಪಿ ಆಕಿ ಹತ್ ನನಗ ಹದಿನೆಂಟರಾಗ ಮದುವೆ ಆಗ್ಯದಂತ.
ನಮ್ಮ ತಂಗಿ ವಯಸ್ಸು
ಏಳು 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 ವರ್ಷ ಮಗ ಅದಾನ.
ನಂದ
ನಾ ಹತ್ತೊಂಬತ್ತದ ಈ ಸದ್ ನನ್ನ ನೈನ್ಟೀನ್ ಚಲೋ ಅಂತ. ನಾ ಬಂದ್ ಆರು ನಾನು ಆರು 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 ವರ್ಷ ಹತ್ತು ಬಂದು ನೀನು ಹತ್ತೊಂಬ ಹತ್ತ ಹತ್ತೊಂಬತ್ತು ದಾಟ ಇಲ್ಲ ಅಂತ ನಾ ಅಂತೀನಿ.
ಹನ್ನೆರಡರಾಗ ಹೊಡ್ದು ಹನ್ನೆರಡು ವರ್ಷಕ್ಕೆ ಹೊಡ್ದು ಏನ್ ಅನ್ಬೇಕು? ಹ್ಮ್
ನಮಗಾದ್ರ ಇಪ್ಪತ್ತೊಂಬತ್ತು ಇರ್ಬೇಕು, ಮೂವತ್ತು ಇರ್ಬೇಕು ಅಂತ ಲೆಕ್ಕ ಹಾಕ್ತಾರ.
ಅಲ್ಲ, ಒಬ್ಬೊಬ್ರು ತಮ್ಮ ವಯಸ್ಸು ಒಪ್ಕೊಣ ಅಲ್ಲ, ಎಲ್ಲರ್ಕಿನ್ನ ತಾವು ಸಣ್ಣರ ಅನ್ಕೊಂಡ್ಬಿಟ್ಟಿರ್ತಾರ ಒಬ್ಬೊಬ್ರು, ಏನು ಮಾಡಕ್ಕಾಗಲ್ಲ.
ಹಾ,
ಎಲ್ಲ ಬಿಡು, ನಿಮ್ಮ ದೀಪಕ್ ಮಾಮಾಗ ಕಾಕ ಅಂತಾರ, ಅವ್ರಿಗ ಐವತ್ತು ವರ್ಷ, ಐವತ್ತೆಲ್ಲ ಐವತ್ನಾಲ್ಕೇನ ಐವತ್ತು ಮೂರು ಅದಾವು. ದೀಪಕ್ಕು ಕಾಕ ಅಂತ.
ಹಂಗಲ್ಲ, ಇದು ರಿಲೇಷನ್ದೊಳಗ ಅಂತಾರಲ್ಲ, ಏನ್ ತಪ್ಪಲ್ಲ.
ನಾನೇನಾಗ್ಬೇಕು ಚಿಕ್ಕಮ್ಮಲ್ಲ?
ಯಾಕೆ ಹೇಳು? ಆ, ನಮ್ ಮರವರ್ ತಮ್ಮಣ್ಣ ತಡಿಲಿ, ಮರವರ್ ತಮ್ಮಣ್ಣ ಅಂತಾರಿಲ್ಲ, ಅವ್ರ ಅವ್ರ
ಅದು ವಯಸ್ಸಿಗೆ ತಕ್ಕಂಗ ಅನ್ನೋದು ಬ್ಯಾರೆ, ಅವ್ರು ನಮ್ದು ಏನೂನ ಇಲ್ಲ.
ಏ ಅಕ್ಕಿ ನಮ್ಮ ಅಕ್ಕಿ ನಮ್ಮ ಹ್ಮ್
ಮಕ್ಳು ನನಗ ಹಳೆಯದರ ಆಗ್ಬೇಕು. ನಾನು ಅವ್ರಿಗೆ ಅಣ್ಣ ಅಂತೀನಿ, ಅವ್ರ ಅವ್ಗ ಚಿಕ್ಕಮ್ಮ ಆ, ಚಿಗವ ಅಂತ ಹೇಳ್ತಾರ.
ಹ್ಮ್
ಅದನ್ನ ರಿಲೇಷನ್ ಒಳಗ ಅಂತಾರಲ್ಲ, ವಯಸ್ಸು ಕನ್ಸಿಡರ್ ಆಗಲ್ಲ.
ರಿಲೇಷನ್ದೊಳಗಿಂದ ಹೇಳಕತ್ತಿಲ್ಲನ, ಅವ್ರು ನಮ್ ರಿಲೇಷನ್ ಅಲ್ಲ ಅಂದ್ರು ಕಾಕ ಅಂತಾರ.
ಹ್ಮ್.
ಹಂಗಲ್ಲ ಸುಂತಕ್ಕ, ಈ ಸದ್ ನೋಡು, ಆಕಿ ನಮ್ ಸಣ್ಣಕ್ಕೆ ಶಾಂತ ಆಗ್ತದ ಎತ್ತಿ ಶಾಂತಮತ್ತಿ ಅಂತ ಕರಿಬೇಕು. ಒಂದೊಂದ್ ನಿನಕಿನ ಸಣ್ಣಕ್ಕೆ ಶಾಂತ ಆಗ್ತೀರಿ ಅಂತ.
ಅಯ್ಯ,
ನೋಡು, ನಿಮ್ಮ ಅತ್ತಿ ಸಣ್ಣ ಅತ್ತಿ ನಿನ್ಕಿನ ಸಣ್ಣಕತ್ತ.
ಎಲ್ಲಕ್ಕಿಂತ ಸಣ್ಣಕ್ಕೆ, ನನ್ಕಿನ ಸಣ್ಣಕ್ಕೆ ಅಂತ ನನಗೆ ಶಾಂತ.
ನಮ್ಮ ವಯಸ್ಸಿನ ಕ್ಲಾರಿಟಿ ನಾವು ಐದು ಮಂದಿ ಕುಡಿಯೂರಿ, ಈಗ ಐದು ಮಂದಿ ಕೊಡ್ತೀವಿ. ನಿನಗೊಂದು ಐವತ್ತದವ ನಾವ, ನಿನಗೊಂದು ಐವತ್ತದವನು.
ಆ ಕ್ಲಾರಿಟಿ ಎದಕ್ ಬೇಕು ಬಿಡು. ನಾನು ಏನ ಇಪ್ಪತ್ತೆಂಟು ವರ್ಷ ಸರ್ವಿಸ್ ಐತ್ ನೋಡಿ, ನೀನ ಲೆಕ್ಕ.
ನಾನು ಈಕಿನ ಸಣ್ಣಕದೀನ್ರಿ ಫ್ರೆಂಡ್ಸ.
ಹ್ಮ್, ಹೌದು.
ಇಪ್ಪತ್ತೆಂಟು ವರ್ಷ ಸರ್ವಿಸ್.
ಅಂದ್ರೂ ಯಾಕೋ ಗೊತ್ತಿಲ್ಲ ಜನರಿಗೆ, ಅಲ್ಲ ಗೊತ್ತಿಲ್ಲಾರ್ದವ್ರು ಪರವಾಗಿಲ್ಲ, ನಮ್ ನಾವು ದಪ್ಪ ಗಿಪ್ಪ ಅದೀವಿ ಬಿಡು, ನೋಡಾಕ ದೊಡ್ಡವ್ರು ಕಾಣಿಸ್ತೀವಿ ಪರವಾಗಿಲ್ಲ. ಗೊತ್ತಿದ್ದವ್ರು ಹಂಗೆ ಮಾತಾಡ್ತಾರಲ್ಲ, ಅದಕ್ಕೆ ಸಿಟ್ಟು ಬರುತ್ತೆ.
ಅಂಟಿ ಅಂತಾರ ನನಗೇನ, ಇದು ಬೇಸಿ ಅಂಟಿ ಅಂತಾರ.
ಅಯ್ಯಯ್ಯೋ, ಎಲ್ಲ ಬಿಟ್ಟು ನನ್ನ ಗಂಡ ಕಾಕ ಅನ್ನೋದ ನಂಗೆ ಭಾಳ ಇನ್ಸೆಟ್ ಆಗ್ಬಿಡುತ್ತೆ.
ಏನೋ
ನನ್ನ ಗಂಡ ಕಾಕಾರ ನಂಗೆ ಆಂಟಿ ಆಗ್ಬಿಡ್ತೀನಲ್ಲ, ಅದಕ್ಕೆ ಏನು ಮಾಡ್ಬೇಕು?
ಹಂಗ ರಿಸ್ತೋಲ ನಾ ಅಂಟಿ ಬೋಕಾಲತ್ರಿ, ತುಟ್ಟಿ ನಾಗ್ನಾಗಕತ್ತೀರಿ ಈಗ.
ಅಯ್ಯೋ ಆಂಟಿ
ಮತ್ತ ಅತ್ತೆ ಅತ್ತೆ ಆಗತ್ತೀವಿ ಎಲ್ಲಾರು ಐದ್ ಮಂದಿ ಅತ್ತಿ.
ಅತ್ತೆ ಅಲ್ಲ, ಮುಂದಿನ ಸಾಧ್ಯಕ್ಕಿ ನೋಡಕತ್ ನೀನು.
ಅದೇನ ಅಂತಾರಲ್ಲ, ಮೊಮ್ಮಕ್ಕಳೆಲ್ಲ ಬರೀ ಮೊಮ್ಮಕ್ಕಳೆಲ್ಲ ಅವ್ರ ಮೊಮ್ಮಕ್ಳು ಲಗ್ನ ಆಗತ್ತಾರ ಇರ್ತೀರ ಹಾಳ್ ಮಾಡಿದ್ರ.
ಅಲ್ಲ, ಈಕಿಗಿನ ಇನ್ನ ಈಕಿ ನಮ್ಮ ತಂಗಿರಿ, ಈಕಿ ನಮ್ಮ ಅಕ್ರಿ, ಈಕಿಗಿನ ಒಂದು ಹೆಣ್ಣು ಪಾಪು ಬೇಕಾಗೈತಿ. ನಮ್ಮ ಅಕ್ಕನ ಮಗದ ಈಗ ಮದುವೆ ಆಯ್ತಂದ್ರ ಮುಂದಿನ ವರ್ಷ ಪಾಪು ಆತಂದ್ರ ಅಜ್ಜಿಯಾಗಿ ಇನ್ನೊಂದು ಪಾಪು, ಅಯ್ಯ ಅಜ್ಜಿಗಿದೆಲ್ಲ ನಿನ್ನ ಕೋಡಿ ಅಂತಾರ.
ಅಕ್ಕಿ ಅಕ್ಕಿ ಭಾಳ ವರ್ಷ ಡಿಫ್ರೆನ್ಸ್ ಇದ್ದಕ್ಕಿಲ್ಲ ಅದಿಲ್ಲ ಸೃಷ್ಟಿಗೆ ಆಕಿ.
ಏ ಸುಮ್ ಕುಂದ್ರು ನೀನ್. ಅಲ್ಲ, ನೀ ನನಕಿನ ದೊಡ್ಡಕ್ಕಿಲ್ಲ ಈಗ, ಹೌದಿಲ್ಲ?
ಹೌದು,
ಈಗ ಸಾಹಿತ್ಯ ಸ್ನೇಹ ಪಿಲ್ಲನಕಿನ ಸ್ನೇಹನಕಿನ ಸಣ್ಣಕದ.
ಸಣ್ಣಕ್ಕೆ ಹೌದು.
ಈ ನಾಳೆ ಸ್ನೇಹಾಗ ಪಟಕನ ವಯಸ್ಸತ್ತ ಆಕಿನ ಮದ್ವೆ ಮಾಡ್ತೀವಿ. ಸಾಹಿತ್ಯನ ಅವಾಗ ದೊಡ್ಡಕ್ಕಾಗಿರ್ತಾ.
ಎಂಟು ಒಂಬತ್ತು ವರ್ಷ ಇರ್ಬೇಕನ್ನಂತೀನಿ ಪರಕ ಚುಟ್ಟಿಗೆ ನನಗೆ ಎಂಟು ಒಂಬತ್ತು ವರ್ಷ
ಯಾರಿಗೆ? ಹ್ಞೂ, ಎಂಟೊಂಬತ್ತು ವರ್ಷ ಇರ್ಬೇಕು. ಹ್ಞೂ,
ಏನಾತ್ ಕಾಲಿಗೆ?
ಸುಮ್ಮ
ಎದ್ದೆ
ಎರಡನೇತೇನು ಮೂರನೇತೆ ಇದ್ದಿ ನೀನು
ಹ್ಮ್
ಬಾ, ಎದ್ದೇಳ, ತಕ್ಕೊಂದ್ರವಾ
ಸೃಷ್ಟಿ ಹುಡ್ದಾಗ.
ಎರಡನತ್ತೆ ಮೂರನತ್ತೆ
ಒಂಟಿ ಕಸ ಹಿಡ್ಕ.
ಹ್ಞೂ,
ಸೃಷ್ಟಿ ಎಷ್ಟಕ್ಕೊಂದು ದೊಡ್ಡಕ್ಕಿದ್ದಾಗ ಐದನತ್ತೆ ಹಾಸ್ಟೆಲ್ಗೆ ಹೋಗಿ ನಾನು.
ಮತ್ತು ಅದೇ ಅಲ್ಲ. ಬರ್ರಿ ಫ್ರೆಂಡ್ಸ, ನೋಡ್ರಿ ನಾವೆಲ್ಲರೂ ಸೇರಿದಾಗ ಹೆಂಗಿರ್ತ ತಮಾಷೆ ಮಾತಾ. ಈ ವಯಸ್ಸಿಂದು ಕಾಮಿಡಿ ಹೆಂಗ್ ಅನ್ಸುತ್ತ ಕಮೆಂಟ್ ಮಾಡಿ ಹೇಳ್ರಿ.
ಅದಕ್ಕೆ ಯಾರೇನಂತಾರ ಹ್ಞೂ ಹ್ಞೂ ಶಾಂತನ ಅಂದ್ರೆ ಇನ್ನ ಬೇಷಾತಲೇ ಶಾಂತನ್ ಕರಿತೀನಿ.
ಶಾಂತ ಅಂದ್ಬಿಡು, ತಂಗಿಲ್ಲ ಮತ್ತ.
ಹಂಗೆ
ನಮ್ಮ ಸಲಾಪುರದಾಗ ಅದಾರಿ ಫ್ರೆಂಡ್ಸ್, ನಮ್ಮ ಮನೆ ಕೆಳಗ. ಅವ್ರು ನಮ್ಮ ಯಜಮಾನ್ರಿ ಕಾಕಾ ಕಾಕಾ ಅಂತ ಕರೀತಾರ. ನನಗೆ ಒಂದ್ ಒಂಥರ ಸಿಟ್ಟು ಬರ್ತಾ, ನಗುನು ಬರ್ತಾ.
ರಾಧಿಕರ್ ಚಿಕ್ಕಮ್ಮ ಓ ಅಕ್ಕಿಗರೇ ಒಟ್ಟ ನಮ್ಮ ಎಕ್ಕ ಅನ್ಬಿಡ್ಬೇಕು.
ಹಾಂ,
ಎಕ್ಕ ಅಲ್ಲವ, ಎಕ್ಕ ಅಲ್ಲವ.
ಯವ್ವ ತಾಯಿ.
ಎಂತ ಬಾ. ಏ ಅಲ್ಲಿ ಕಸ ಬೀಳ್ತಾರ ಹಂಗ.
ಇಲ್ಲಿ ಈ ಮಕ್ಕಳು ಕೋಳಿ ಜಗಳ ನಡ್ದೈತೆ ನೋಡ್ರಿ ಫ್ರೆಂಡ್ಸ್. ಎಲ್ಲ ಬ್ಲಾಗ್ಗಳ್ನು ನಾವು ಶೇರ್ ಮಾಡಿದ್ರೆ ನಮಗೂ ಒಂದು ಮೆಮೊರಿ ಉಳ್ಕೊಂತೈತಿ, ನಮಗೂ ಒಂದು ಖುಷಿ ಆಗುತ್ತಾ. ಸೊ ಹಾಗಾಗಿ ಈಕಿ ನಮ್ಮ ತಂಗಿ ರೀ ಫ್ರೆಂಡ್ಸ, ಇಲ್ಲೇ ಬೇಕಾದಾಳ ನೋಡ್ರಿ. ನಾವು ಕಂಡಾಪಟ್ಟಿ ಮಂದಿ ಹೆಣ್ಮಕ್ಳು ಅದೇವ್ರಿ ನಮ್ದು.
ಹಾಯ್, ನಾ ಮೂರನೇದಕ್ಕೆ ನೋಡ್ರಿ.
ಹ್ಞೂ, <laughs> ನಾವೆಲ್ಲರೂ ಸೇರಿ ಮತ್ತೊಂದು ಲಾಗ್ ಮಾಡ್ತಿರ್ತೀವಿ ರೀ. ನಮ್ಮ ಮೇನ್ ಚಾನಲ್ದಾಗೂ ನೋಡಿ ಸಪೋರ್ಟ್ ಮಾಡ್ರಿ, ಈ ಚಾನಲ್ದಾಗೂ ನೋಡಿ ಸಪೋರ್ಟ್ ಮಾಡ್ರಿ.
ಹಾ ಹೇಳ
ಊರ ಮುಂದಿನ ಹೊತ್ತ ಕುರಿಪಿ ತಗೊಂಡು ಗೆತ್ತ, ನಮ್ಮ ಗೌರವ ಹಾಕ್ಯಾಳನತ್ತ, ಕೋಲೆ ಮುತ್ತಿನ ಕೋಲೆ. ಇವೆಲ್ಲ ಎಷ್ಟು ಚಂದ ಅಲ್ರಿ ಕೇಳಾಕ ಹಾಡಾಕ. ನಮ್ಮ ತಂಗಿನೂ ಭಾಳ ಚಂದ ಸಿಂಗರ್ ಅದಾಳ್ರಿ.
ನೋಡಮ್ಮ, ಹಿಂದೋಳ. ಹ್ಮ್ ಎಂಡೆ ಜರ್ ಬಿದ್ಲತ್ತ ಅಷ್ಟ ಅವಸರ.
ಏನು ಮಾಡ್ಕೊಂಡ? ಅಯ್ಯೋ ನನ್ನ ಕತಿ
ಅರಿ ಬರ್ಸಾದಾಗಲಕ್ಕ ಏನ್ ಬ್ಯಾನತ್ತ?
ಬ್ಯಾನ್ ಆಗೈತೆ ಮತ್ತೀಗ.
ಪೂರಾ ಜೋರ್ ಬಿದ್ದಿಲ್ಲ,
ಗಚ್ಚ ಅಂತ ಕೂತಾಳ.
ಸಾವ್ಕಾಸ ಅಡ್ಡಾಡಕ್ ಬರ್ಲಲ್ಲ.
ಅವ ನೋಡ, ಅಯ್ಯೋ ಅವ ನೋಡಲ್ಲಿ ಲೇ,
ಅವನ ಆಟ ಆಡ್ಸೋರಾಗ ನೀ ಕಾಲ್ ಮುರ್ಕೊಂಡಿ ಮತ್ತ
ಅಲ್ಲಿ ನೋಡಲ್ಲ, ಅಯ್ಯಯ್ಯೋ ಅದಕ್ಕೆ ಹಂಗೆ ಮಾಡಕತ್ತಾಳ.
ಬೇಷ ಬಿದ್ದ ಮತ್ತಾಕಿ. ಮುಂಜೆ ಮುಂಜಾನೆ ತಂಡ್ಯಾಗ ಬ್ಯಾನ್ ಆಕಾವು.
ಹಾಂ, ಮತ್ತು ಗಚ್ ಚೆನ್ನಾಗಿ ಕೂತಾಳಕ್ಕಿ ಹಂಗತೆ. ಸ್ವಲ್ಪ ಬ್ಲಾಗ್ ಎಂಡ್ ಮಾಡ್ಬಿಡು.
ಹಾಯ್ ಫ್ರೆಂಡ್ಸ್, ಬರ್ರಿ. ಕಸ ಕಸ ಹೊಡ್ಗಾಕತ್ತೀನ್ರಿ. ಕಸ ಹೊಡಿ ಕಸ ತುಂಬಿ ಮನಿ
ಎಲ್ಲಾನು ನಮ್ಮ ತಂಗಿನ ಮಾಡತ್ತಾಳ್ರಿ ಈಗ. ಭಾಳ ಪ್ರೆಷರ್ ಐತಿ ನಮ್ಮ ತಂಗಿ ಮ್ಯಾಗ.
ಅಯ್ಯೋ ತಂಗಿ, ವಿಡಿಯೋ ಮಾಡಕ್ ಬರ್ತೀನಿ ಎಲ್ಲಾ ಟೈಮ್ದಾಗ ಕೆಲಸದ ನಿರತರನೇ ಆಗಿರ್ತೀನಿ. ನಾ ಇದ್ದಿದ್ದ ಹೇಳ್ಬೇಕಾಗ್ತದ.
ಹೌದೌದೌದು, ನಾನಂತೂ ಏನೂ ಕೆಲಸ ಮಾಡಲ್ರಿ ಫ್ರೆಂಡ್ಸ, ನಮ್ಮ ತಂಗಿನೇ ಎಲ್ಲರೂ ಮಾಡ್ತಾಳ್ರಿ ಫ್ರೆಂಡ್ಸ.
ಹಿಂಗೆ ಇದ್ರ ನಿನ್ಗ
ನಾವು ಉಳ್ದಾರ ಎಲ್ಲರೂ ಖಾಲಿ ಪಿಲಿ ಅಡ್ಡಾಡ್ತೀವಿ, ಗಾಳಿ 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 ಗಾಳಿ. ಇಲ್ಲಿ ನೋಡ್ರಿ ಮನಿ ಎಲ್ಲ ಚಿನ್ನರ ಚಿಲಿಪಿಲಿ ನಮ್ದೆಲ್ಲ, ಒಂಥರ ಬಿಗ್ ಬಾಸ್ ಮನಿ ಇದ್ದಂಗೆ ಐತಿ ನಮ್ದು ಈಗ. ಅದಿಲ್ಲ ಎಂಡ್ ಮಾಡ್ಬಿಡವ ಬ್ಲಾಗ್.
ನಾನು ಅದ್ರ ಗಿಲ್ಲಿ ಕಾವ್ಯ ಇದ್ದಂಗೆ ಎರಡು ಪಾಟು ನಾನೇ.
<laughs> ಓಕೆ, ಈ ಬ್ಲಾಗನ್ನ ಇಲ್ಲಿಗೆ ಎಂಡ್ ಮಾಡ್ತೀವ್ರಿ.
ಬಾಯ್.